ಹಾಯ್ ಫ್ರೆಂಡ್ಸ್, ಇವತ್ತಿನ ದಿನ ನಾನು ವಿಡ್ಮೇಟ್ನಿಂದ ಡೌನ್ಲೋಡ್ ಆಗಿರ್ತಕ್ಕಂಥ ವಿಡಿಯೋ ನಮ್ಮ ಗ್ಯಾಲರಿಯಲ್ಲಿ ನೋಡಿದರೆ ಈ ಥರ ಕಾಣುತ್ತದೆ. ಇದು ಅಳ್ತಾ ಇರ್ತಾ ಅಂತ ಒಂದು ಸೀನ್ನಲ್ಲಿ ಕಾಣ್ತಾ ಇರುತ್ತೆ. ಅದನ್ನು ನಾವು ಗ್ಯಾಲರಿಯಲ್ಲಿ ನೋಡಲು ಸಪೋರ್ಟ್ ಆಗುವಂಥ ಒಂದು ಆಪ್ಷನನ್ನು ಹೇಳಿ ಸೆಟ್ಟಿಂಗನ್ನು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಈ ಥರ ಕಾಣುತ್ತೆ. ಇಲ್ಲಿಂದ ಬ್ಯಾಕ್ ಹೋಗಿ ವಿಡ್ಮೇಟನ್ನು ಓಪನ್ ಮಾಡಿ. ವಿಡ್ಮೇಟನ್ನು ಓಪನ್ ಮಾಡಿದ ನಂತರ ಮೀ ಅನ್ನುವಂಥ ಆಪ್ಷನನ್ನು ಒತ್ತಿ, ಅದಾದ ನಂತರ ಸೆಟ್ಟಿಂಗನ್ನು ಒತ್ತಿ. ಸೆಟ್ಟಿಂಗ್ ಇದೆಯಲ್ಲ ಇಲ್ಲಿ, ಸೆಟ್ಟಿಂಗನ್ನು ಒತ್ತಿ. ಸೆಟ್ಟಿಂಗ್ ಆದ ನಂತರ ಬಂದಿರೋದು ಡೌನ್ಲೋಡು. ಡೌನ್ಲೋಡ್ ಆದ ನಂತರ ಕೆಳಗಡೆ ಬಂದು ಸ್ಮಾರ್ಟ್ ಆರ್ಟ್ ಮಿಕ್ಸರ್ ಅಂತೇಳಿ ಅನ್ನ ಅನೇಬಲ್ ಮಾಡಿಕೊಳ್ಳಬೇಕು. ಅನೇಬಲ್ ಮಾಡಿಕೊಂಡು ಒಂದು ಬ್ಯಾಕ್ ಬಂದರೆ ಒಂದು ನಮಗೆ ಬೇಕಾಗಿರೋಂಥ ವಿಡಿಯೋವನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ನೋಡ್ಬೋದು ನೀವು. ನಾನೊಂದು ವಿಡಿಯೋನ ಡೌನ್ಲೋಡ್ ಮಾಡಿ ನಿಮಗೆ ತೋರಿಸ್ತೀನಿ. ಇಲ್ಲಿ ಒಂದು ಭೋಜ್ಪುರಿ ಹಾಡಿನ ಒಂದು ವಿಡಿಯೋ ಇದೆ, ಅದನ್ನು ಡೌನ್ಲೋಡ್ ಮಾಡ್ತೀನಿ ನೋಡಿ. ಇದನ್ನು ನಾನು ಅತಿ ಕಡಿಮೆ ಇರತಕ್ಕಂಥ ಒಂದು ಎಂ ಬಿಯಲ್ಲಿ ಮಾಡ್ತಿದ್ದೀನಿ, ಯಾಕಂದರೆ ಒಂದು ತೋರಿಸುವ ಒಂದು ಉದ್ದೇಶದಿಂದ. ನೋಡ್ಬೋದು ನೀವು. ಅಂದರೆ ಮೂರು ಪಾಯಿಂಟ್ ಹನ್ನೊಂದು ಎಂ ಬಿ ಇರತಕ್ಕಂಥ ಒಂದು ವಿಡಿಯೋವನ್ನು ಡೌನ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ. ಕೆಲವೇ ಸೆಕೆಂಡ್ನಲ್ಲಿ ಡೌನ್ಲೋಡ್ ಆಗುತ್ತದೆ. ತರ್ಟಿ ಫುಲ್ ಆಯಿತು, ನೋಡ್ಬೋದು ಇನ್ನು ನೀವೇ. ಈಗ ಗ್ಯಾಲರಿಯಲ್ಲಿ ನಾನು ಒಳ್ಳೆ ಹೋಗಿ ನೋಡ್ತೀನಿ, ತೋರಿಸ್ತೀನಿ ನಿಮಗೆ ಯಾವ ಥರ ಕಾಣ್ ಯಾವ ಥರ ನಾವು ಗ್ಯಾಲರಿಯಲ್ಲಿ ಸ್ಪಷ್ಟವಾಗಿ ಸಪೋರ್ಟ್ ಮಾಡುತ್ತದೆ ಅನ್ನೋದರ ಬಗ್ಗೆ ನಿಮಗೆ ತೋರಿಸ್ತೀನಿ ನೋಡಿ. ವಿಡ್ಮೇಟಲ್ಲಿ ಈ ಥರ ಇದೆ. ಹೊಳ್ಳಿ ಹೋಗಿ ಗ್ಯಾಲರಿಯಲ್ಲಿ ಬಂದಿದ್ದೇನೆ ನೋಡಿ. ಗ್ಯಾಲರಿಯಲ್ಲಿ ಅಳುವಂಥ ಚಿತ್ರ ಬರಲ್ಲ, ಹಾಡಿನ ಚಿತ್ರ.